ಡಂಬುಲಾದಲ್ಲಿ ನಡೆದ ಮಹಿಳಾ ಏಷ್ಯಾ ಕಪ್ ಫೈನಲ್ ಪಂದ್ಯದಲ್ಲಿ ಶ್ರೀಲಂಕಾ ಇತಿಹಾಸ ನಿರ್ಮಿಸಿದೆ. ಏಳು ಸಲ ಏಷ್ಯಾ ಕಪ್ ಚಾಂಪಿಯನ್ ಆಗಿದ್ದ ಭಾರತವನ್ನ ಮಣಿಸಿದ ಶ್ರೀಲಂಕಾ ಚೊಚ್ಚಲ ಮಹಿಳಾ ಏಷ್ಯಾ ಕಪ್ ಅನ್ನ ಗೆದ್ದು ಬೀಗಿದೆ. ಟಾಸ್ ಗೆದ್ದ ಭಾರತ ಬ್ಯಾಟಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. ಸ್ಮೃತಿ ಮಂಧಾನ, ರಿಚಾ ಘೋಷ್, ಜೆಮಿಮಾ ರೋಡ್ರಿಗಸ್ ಅವರ ಉತ್ತಮ ಬ್ಯಾಟಿಂಗ್ ನೆರವಿನಿಂದ ಭಾರತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೈದು ರನ್ ಕಲೆ ಹಾಕ್ತು. ಈ ಗುರಿಯನ್ನ ಬೆನ್ನಟ್ಟಿದ ಶ್ರೀಲಂಕಾ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲೇ ಕೇವಲ ಎರಡು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೇಳು ರನ್ ಗಳಿಸುವ ಮೂಲಕ ಎಂಟು ವಿಕೆಟ್ಗಳ ಗೆಲುವು ಸಾಧಿಸಿ ಕಪ್ ಗೆಲ್ಲೋ ಕನಸನ್ನ ನನಸು ಮಾಡಿಕೊಂಡಿದೆ. ಸ್ಮೃತಿ ಮಂಧಾನ ನಲವತ್ತೇಳು ಎಸೆತಗಳಲ್ಲಿ ಹತ್ತು ಬೌಂಡ್ರಿ ಸಹಿತ ಅರವತ್ತು ರನ್ ಗಳಿಸಿದ್ರು. ಜೆಮಿಮಾ ರೋಡ್ರಿಗಸ್ ಹದಿನಾರು ಎಸೆತಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಗಳಿಸಿದ್ರೆ ರಿಚಾ ಘೋಷ್ ಹದಿನಾಲ್ಕು ಎಸೆತಗಳಲ್ಲಿ ಮೂವತ್ತು ರನ್ ಗಳಿಸಿದ್ರು. ಶ್ರೀಲಂಕಾ ಪರ ಕವಿಶಾ ದಿಹಾರಿ ಎರಡು ವಿಕೆಟ್ ಪಡ್ಕೊಂಡ್ರೆ ಪ್ರಬೋಧಿನಿ, ಸಚಿನಿ ನಿನಂಶಾಲಾ ಮತ್ತು ಚಾಮರಿ ಅಟಪಟ್ಟು ಒಂದು ವಿಕೆಟ್ ಪಡ್ಕೊಂಡ್ರು. ಈ ಗೆಲುವಿನ ಮೂಲಕ ಶ್ರೀಲಂಕಾ ಮಹಿಳಾ ತಂಡದ ಏಷ್ಯಾ ಕಪ್ ಗೆಲ್ಲೋ ಇಪ್ಪತ್ತು ವರ್ಷಗಳ ಕನಸು ನನಸಾಗಿದೆ. ಒಂಬತ್ತು ಬಾರಿ ಏಷ್ಯಾ ಕಪ್ ಪಂದ್ಯಾವಳಿ ನಡೆದಿದ್ದು ಭಾರತ ಏಳು ಸಲ ಪ್ರಶಸ್ತಿ ಗೆದ್ದಿದ್ದು ಬಾಂಗ್ಲಾದೇಶ ಒಂದ್ ಸಲ ಪ್ರಶಸ್ತಿಯನ್ನ ಗೆದ್ದಿತ್ತು. ಒಂಬತ್ತನೇ ಪಂದ್ಯಾವಳಿಯಲ್ಲಿ ಶ್ರೀಲಂಕಾ ಚಾಂಪಿಯನ್ ಆಗಿದೆ. ಇನ್ನು ಈ ಪಂದ್ಯದ ನಂತರ ಮಾತನಾಡಿದ ಟೀಂ ಇಂಡಿಯಾ ನಾಯಕಿ Harmanpreet kaur ಪಂದ್ಯದ ಸೋಲಿಗೆ ಎರಡು ಕಾರಣಗಳನ್ನ ಕೊಟ್ಟಿದ್ದಾರೆ. ಮೊದಲನೇದು ಪವರ್ ಪ್ಲೇನಲ್ಲಿ ವಿಕೆಟ್ ಪಡೆಯೋದಕ್ಕೆ ಸಾಧ್ಯ ಆಗದೇ ಇರೋದು, ಹಾಗೆ ನಿರ್ಣಾಯಕ ಘಟ್ಟದಲ್ಲಿ ಪ್ರಮುಖ ಕ್ಯಾಚ್ಗಳನ್ನ ಬಿಟ್ಟಿದ್ದೇ ಸೋಲಿಗೆ ಕಾರಣ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ನಾವು ಟೂರ್ನಿಯುದ್ದಕ್ಕೂ ಉತ್ತಮ ಕ್ರಿಕೆಟ್ ಆಡಿದ್ವಿ, ಆದರೆ ಇವತ್ತು ಸಾಕಷ್ಟು ಎಡವಟ್ಟುಗಳನ್ನ ಮಾಡ್ಕೊಂಡ್ವಿ. ಇದು ಒಳ್ಳೆ ಮೊತ್ತ ಆಗಿತ್ತು, ಆದರೆ ಶ್ರೀಲಂಕಾ ನಿಜವಾಗ್ಲೂ ಉತ್ತಮವಾಗಿ ಬ್ಯಾಟಿಂಗ್ ಮಾಡ್ತು. ಅವರನ್ನ ಕಟ್ಟಿ ಹಾಕೋದು ನಮಗೆ ಸುಲಭ ಇರಲಿಲ್ಲ. ನಾವು ಸುಧಾರಿಸಬಹುದಾದ ಬಹಳಷ್ಟು ಕ್ಷೇತ್ರಗಳಿವೆ, ಹಾಗೆ ಈ ದಿನವನ್ನ ನೆನಪಿನಲ್ಲಿ ಇಟ್ಕೊಳ್ತೀವಿ ಅಂತ ಹರ್ಮನ್ ಪ್ರೀತ್ ಪಂದ್ಯದ ನಂತರ ಹೇಳಿದ್ರು. ಟೂರ್ನಿಯುದ್ದಕ್ಕೂ ಅದ್ಭುತ ಬೌಲಿಂಗ್ ಪ್ರದರ್ಶನ ನೀಡಿದ್ದ ಟೀಂ ಇಂಡಿಯಾ ಕೊನೆಯ ಅಂದ್ರೆ ಈ ಫೈನಲ್ ಪಂದ್ಯದಲ್ಲಿ ಮಾತ್ರ ನೀರಸ ಪ್ರದರ್ಶನ ನೀಡಿತು. ರೇಣುಕಾ ಠಾಕೂರ್ ಬಿಟ್ರೆ ಉಳಿದ ಬೌಲರ್ಗಳು ಲೂಸ್ ಬಾಲ್ ಹಾಕಿ ದಂಡಿಸ್ಕೊಂಡ್ರು. ರಾಧಾ ಯಾದವ್ ನಲವತ್ತೇಳು ರನ್ ಬಿಟ್ಕೊಟ್ಟಿದ್ದು ಕೂಡ ಭಾರತಕ್ಕೆ ದೊಡ್ಡ ನಷ್ಟವನ್ನ ಉಂಟು ಮಾಡಿತು.